ರಾಗಿಣಿಗೆ ಅಂತಾರಾಷ್ಟ್ರೀಯ ಡ್ರಗ್ ಸಂಪರ್ಕ ಇದೆಯಾ ಅನ್ನೋದಕ್ಕೆ ಉತ್ತರ ಸಿಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲೂ ಕೂಡ ತನಿಖೆ ನಡೀತಾ ಇರುವಂತದ್ದು. ಸಿಸಿಬಿ ಪ್ರಾಥಮಿಕ ತನಿಖೆಯಿಂದ ದೃಢವಾಗಬೇಕಾಗಿದೆ. ಸ್ಟಾರ್ ಹೋಟೆಲ್ಗಳ ಪಾರ್ಟಿಗಳಲ್ಲಿ ಭಾಗಿಯಾಗಿದ್ದಾರೆ. ಸಿಸಿಬಿಯ ಪ್ರಾಥಮಿಕ ಪ್ರೈಮರಿ ಆ ಒಂದು ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ದೃಢವಾಗಿದೆಯಂತೆ ಇದು. ರವಿಶಂಕರ್ ಆಯೋಜನೆ ಮಾಡಿದಂತ ಪಾರ್ಟಿಗಳು ಇವೆಲ್ಲವೂ ಕೂಡ. ರವಿಶಂಕರ್ ಒಬ್ಬ ಎರಡನೇ ದರ್ಜೆಯ ಸಾರಿಗೆ ಇಲಾಖೆಯಲ್ಲಿ ವರ್ಕ್ ಮಾಡ್ತಾ ಇದ್ದಂತ ವ್ಯಕ್ತಿ ಮಾತ್ರ ಆಗಿರ್ಲಿಲ್ಲ, ಈ ರೀತಿಯಾಗೆಲ್ಲ ದಂಧೆಗಳನ್ನ ನಡೆಸ್ತಾ ಇದ್ದ. ರವಿಶಂಕರ್ ಜೊತೆ ರಾಗಿಣಿ ಆತ್ಮೀಯತೆ ಇತ್ತು, ಅದಕ್ಕೋಸ್ಕರನೇ ಈಗ ಸಿಕ್ಕಾಕೊಂಡಿರೋದು. ಇಬ್ಬರು ಸೇರಿ ಡ್ರಗ್ಸ್ ಸೇವನೆಗೆ ಪ್ರಚೋದನೆ ಕೊಡ್ತಾ ಇದ್ದಂತ ಆರೋಪ ಇದೆ. ಕೇವಲ ಡ್ರಗ್ ಪಾರ್ಟಿಗಳನ್ನ ಆಯೋಜನೆ ಮಾಡೋದ್ರ ಜೊತೆಗೆ ಡ್ರಗ್ಸ್ ಸೇವಿಸ್ತಿದ್ದಿದ್ದು ಮಾತ್ರ ಅಲ್ಲ, ಪ್ರಚೋದನೆ ಕೂಡ ಕೊಡ್ತಾ ಇದ್ದಂತ ಆರೋಪ ಇದೆ. ಅಂತಾರಾಷ್ಟ್ರೀಯ ಸಂಪರ್ಕದ ಬಗ್ಗೆ ಇನ್ನಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಂದು ಇನ್ನಷ್ಟು ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡುವಂತ ಸಾಧ್ಯತೆ ಇದೆ. ಮಾಡೇ ಮಾಡ್ತಾರೆ. ಇವ್ರು ಎಷ್ಟೇ ಇಲ್ಲ ಆನ್ಸರ್ ಮಾಡಲ್ಲ ಅದು ಇದು ಅಂತ ಎಷ್ಟೇ ತಪ್ಪಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರು ಕೂಡ ಸಿಸಿಬಿ ಅಧಿಕಾರಿಗಳು ಮಾತ್ರ ಈ ಬಾರಿ ಅಂತೂ ಬಿಡೋದಿಲ್ಲ. ರಾಗಿಣಿ ವಿದೇಶ ಪ್ರವಾಸಗಳ ಬಗ್ಗೆನೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಪಡ್ಕೊಳ್ತಾರೆ. ಯಾವ್ಯಾವ ದೇಶಗಳಿಗೆ ಸಂಚರಿಸಿದ್ರಿ, ಆದಾಯ ಎಷ್ಟು ನಿಮ್ದು, ಒಂದ್ ಮೂವಿಗೆ ಎಷ್ಟು ತಗೊಳ್ತಾ ಇದ್ರಿ, ಈ ಚಿತ್ರರಂಗದಲ್ಲಿ ಶೂಟಿಂಗ್ ಅನ್ನ ಬಿಟ್ಟು ನಿಮ್ಗೆ ಬೇರೆ ಬೇರೆ ಯಾವ್ದಾದ್ರೂ ಆದಾಯದ ಮೂಲ ಇತ್ತ, ಇಷ್ಟೊಂದು ದುಡ್ಡನ್ನ ಮಾಡ್ಲಿಕ್ಕೆ ಹೇಗೆ ಸಾಧ್ಯ, ಇಷ್ಟು ದೊಡ್ಡ ಪಾರ್ಟಿಗಳಲ್ಲಿ ಭಾಗಿಯಾಗ್ತಾ ಇದ್ರೆ ಯಾರ ಜೊತೆ ಸಂಪರ್ಕ ಇತ್ತು, ಯಾರು ನಿಮ್ಮನ್ನ ಈ ಪಾರ್ಟಿಗೆ ಕರೀತಾ ಇದ್ದಿದ್ದು, ಇದೆಲ್ಲದ್ರ ಬಗ್ಗೆನೂ ಕೂಡ ವಿಚಾರಿಸ್ತಾರೆ. ಆದಾಯಗಳ ಮೂಲಗಳು ಯಾವುದು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಸಾಕ್ಷ್ಯಗಳನ್ನ ಇಟ್ಟು ನಡೆಯಲಿದೆ ರಾಗಿಣಿಯ ವಿಚಾರಣೆ. ಯಾಕೆಂದ್ರೆ ರವಿಶಂಕರ್ ಸಾಕಷ್ಟು ಮಾಹಿತಿಯನ್ನ ನೀಡಿರ್ತಾನೆ. ಇವರು ಇಲ್ಲ ನಾನು ಹೋಗಿಲ್ಲ ಅಂದ್ರೂ ಕೂಡ ರವಿಶಂಕರ್ ಮಾಹಿತಿ ಕೊಟ್ಟಿರ್ತಾನಲ್ಲ, ಅಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಸೊ ಹೀಗಾಗಿ ರಾಗಿಣಿ ಹೆಂಗ್ ಉತ್ತರವನ್ನ ಕೊಟ್ಟಿರ್ತಾರೆ ಅದು ಕೂಡ ಸಾಕಷ್ಟು ತಿರುವನ್ನ ಪಡ್ಕೊಳ್ಳುತ್ತಿವತ್ತು. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಗಂಗಾಧರ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಸಿಬಿ ಕಚೇರಿಗೆ ಶಿಫ್ಟ್ ಮಾಡ್ತಾರೆ, ಮತ್ತೆ ಡ್ರಿಲ್ಲಿಂಗ್ ಶುರುವಾಗುತ್ತೆ. ಯಾವ ರೀತಿಯಾಗಿರುತ್ತೆ ಇವತ್ತು ವಿಚಾರಣೆ, ಏನೇನೆಲ್ಲ ನಡಿಬಹುದು ಅಂತ?
ಎಸ್ ಪೃಥ್ವಿ, ಈಗ 9 ಗಂಟೆಯ ಬಳಿಕ ಆ ನಟಿ ರಾಗಿಣಿಯನ್ನ ಪೊಲೀಸರು ಕೂಡ ಸಿಸಿಬಿಯ ಪೊಲೀಸರು ಇನ್ಸ್ಪೆಕ್ಟರ್ ಅಂಜುಮಲ್ ಅವರ ಆ ಒಂದು ನೇತೃತ್ವದ ತಂಡ ಏನಿದೆ ಇಲ್ಲಿಂದ ಅವರನ್ನ ಕರೆದೊಯ್ತಾರೆ. ಅಂದ್ರೆ ಅವರ ತಿಂಡಿ ಉಪಹಾರ ಏನಿದೆ ಇಲ್ಲಿ ಸಾಂತ್ವನ ಕೇಂದ್ರದಲ್ಲಿ ಅವ್ರಿಗೆ ಕೊಡುವಂತದ್ದು. ಇಲ್ಲ ಇಲ್ಲಿ ಅವರನ್ನ ಅವ್ರಿಗೆ ತಿಂಡಿಯನ್ನ ಕೊಟ್ಟು ನಂತರ ಅಲ್ಲಿಂದ ಅವರ ಸೀದಾ ಸಾಂತ್ವನ ಕೇಂದ್ರದಿಂದ ಸಿಸಿಬಿ ಕಚೇರಿಗೆ ಕರೆದೊಯ್ತಾರೆ. ಪ್ರಮುಖವಾಗಿ ಈಗ ನಿನ್ನೆ ಅವರನ್ನು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಅವರು ಉಪಯೋಗಿಸ್ತಾ ಇದ್ದಂತಹ ಮೊಬೈಲ್ ನಲ್ಲಿ ವಾಟ್ಸಪ್ ಮೆಸೇಜ್ ಸಂದೇಶಗಳನ್ನ ಡಿಲೀಟ್ ಮಾಡಿರುವಂತದ್ದು. ಆ ಒಂದು ಮೊಬೈಲ್ ಅನ್ನ ಈಗ ರಿಟ್ರೀವ್ಗೆ ಒಂದು ಟೆಕ್ನಿಕಲ್ ವಿಭಾಗಕ್ಕೆ ಆ ಮೊಬೈಲ್ ಅನ್ನ ಕಳಿಸ್ಕೊಟ್ಟಿರುವಂತದ್ದು. ಅದೆಲ್ಲ ನಡುವೆ ಈಗ ರವಿಶಂಕರ್ ಕೊಟ್ಟಂತಹ ಒಂದು ಹೇಳಿಕೆಗಳೇನಿದೆ, ಆ ವಿಡಿಯೋ ರೆಕಾರ್ಡ್ ಏನ್ ಮಾಡ್ಕೊಂಡಿದ್ರು ಆ ವಿಡಿಯೋ ರೆಕಾರ್ಡ್ ಅನ್ನ ಸಹ ಈಗ ರಾಗಿಣಿಯ ಮುಂದೆ ಇಡ್ತಾರೆ. ಯಾರ್ಯಾರು ಅಂದ್ರೆ ಈ ಒಂದು ಡ್ರಗ್ಸ್ ಜಾಲದ ಹಿಂದೆ ಯಾರಿದ್ದಾರೆ, ಯಾರು ಸಪ್ಲೈ ಅನ್ನ ಮಾಡ್ತಾ ಇದ್ರು, ಯಾಕಂದ್ರೆ ಸಬ್ ಪೆಡ್ಲರ್ ಆಗಿ ಈ ಒಂದು ರವಿಶಂಕರ್ ವರ್ಕ್ ಮಾಡ್ತಾ ಇದ್ದ ಅಂತ. ಆದ್ರೆ ರಾಗಿಣಿಗೂ ಕೂಡ ಈ ಒಂದು ರವಿಶಂಕರ್ ಜೊತೆ ನಿಕಟ ಸಂಪರ್ಕ ಹಿನ್ನೆಲೆಯಲ್ಲಿ ಅವರ ಸ್ನೇಹಿತರು ಕೂಡ ragini ಕೂಡ ಪರಿಚಯ ಇರ್ತಾರೆ. ಅದಲ್ಲದೆ ಕೆಲ ರಾಜಕೀಯ ಪುತ್ರರಾಗಿರ್ಬೋದು ಅಥವಾ ಬೇರೆ ಬೇರೆ ಉದ್ಯಮಿಯ ಪುತ್ರರಾಗಿರ್ಬೋದು, ಎಲ್ಲರೂ ಕೂಡ ಇವರ ಜೊತೆ ಸಂಪರ್ಕದಲ್ಲಿರೋ ಬಗ್ಗೆ ಸಿಸಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿರುವಂತದ್ದು. ಅದಲ್ಲದೆ ಈ ನಡುವೆ ಏನಂದ್ರೆ ಈ ಒಂದು ಪೇಜ್ 3 ಪಾರ್ಟಿಗಳಾಗಿರ್ಬೋದು ಅಥವಾ ಹೈ ಎಂಡ್ ಪಾರ್ಟಿಗಳನ್ನ ಆಯೋಜನೆ ಮಾಡ್ತಾ ಇದ್ದಂತಹ ಇನ್ನೂ ಕೆಲವರು ಸಿಸಿಬಿ ಕಚೇರಿಯಲ್ಲಿ ಡ್ರಿಲ್ ಮಾಡುವಂತದ್ದು. ಅನಂತರ ಸಂಜೆ ಒಂದು ಸುಮಾರು 7 ಗಂಟೆಯ ಬಳಿಕ ಮತ್ತೆ ಅವರನ್ನ ಇಲ್ಲೇ ಸಾಂತ್ವನ ಕೇಂದ್ರಕ್ಕೆ ಕರೆತಂದು ಅವರನ್ನ ಇಲ್ಲಿ ಬಿಡಲಾಗುತ್ತೆ. ಯಾಕಂದ್ರೆ 3 ದಿನಗಳ ಕಸ್ಟಡಿ ಹಿನ್ನೆಲೆಯಲ್ಲಿ ಈ 3 ದಿನಗಳಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಿ ಯಾರ್ಯಾರು ಇದರಿಂದ ಏನಾದ್ರು ಕೂಡ ಮಾಹಿತಿಯನ್ನ ಕಲೆ ಹಾಕಬೇಕಾಗುತ್ತೆ. ಅದಲ್ಲದೆ ಈ ಒಂದು ಪ್ರಕರಣದಲ್ಲಿ ಈಗ ravishankar ಮತ್ತೆ ರಾಹುಲ್ ಮತ್ತೆ ಏನು ರವೀನ್ ಖನ್ನಾ ಏನಿಬ್ಬರು 3 ಜನ ಏನಿದ್ದಾರೆ, 3 ಜನನ ಈಗಾಗಲೇ ಪೊಲೀಸರು ಬಂಧನ ಮಾಡುವಂಥದ್ದು. ಪ್ರತ್ಯೇಕವಾಗಿ 3 ಜನನ ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಒಂದು ತನಿಖೆಗೋಸ್ಕರ ಸುಮಾರು 6 ತಂಡಗಳನ್ನ ಸಿಸಿ ಪೊಲೀಸರು ಒಂದು ನೇತೃತ್ವದ ತಂಡ ರಚನೆ ಮಾಡಿಕೊಂಡು ಪ್ರತ್ಯೇಕವಾಗಿ ಒಂದು ತಂಡ ಅವರನ್ನ ಒಂದು ವಿಚಾರಣೆಗೆ ಒಳಪಡಿಸ್ತಂಥದ್ದು. ravishankar ಆಗಿರ್ಬೋದು, ರಾಹುಲ್ ಆಗಿರ್ಬೋದು, ಮತ್ತೆ ರವೀನ್ ಖನ್ನಾ ಆಗಿರ್ಬೋದು, ಮತ್ತೆ ರಾಗಿಣಿ ಆಗಿರ್ಬೋದು, ಇವರನ್ನ ಪ್ರತ್ಯೇಕವಾಗಿ ವಿಚಾರಣೆ ಮಾಡುವ ತಂಡಗಳು ಬೇರೆ ಬೇರೆ ಇರುವಂತ.